ತಪ್ಪುಗಳನ್ನು ಮಾಡಿದ್ದರೂ ಜೀವನದಲ್ಲಿ ನೆಮ್ಮದಿಯಿಂದ ಇರುವುದು ಹೇಗೆ? ಈ ಮಾಹಿತಿಯನ್ನು ನಾವು ಶ್ರೀ ಗುರು ಗೌರ್ ಗೋಪಾಲ್ ದಾಸ್ ಅವರಿಂದ ಕಲೆ ಹಾಕಿದ್ದೇವೆ. Adhyathma Kannada ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ನಿಮ್ಮಲ್ಲಿ ಎಷ್ಟು ಜನ ತಪ್ಪುಗಳನ್ನು ಮಾಡಿದ್ದೀರಾ? ಎಷ್ಟು ಜನ ವಿದ್ಯಾಭ್ಯಾಸದಲ್ಲಿ ತಪ್ಪು ಮಾಡಿದ್ದೀರಾ? ಎಷ್ಟು ಜನ ನಿಮ್ಮ ತಂದೆ ತಾಯಿ ಜೊತೆ ಮಾತುಕತೆ ನಡೆಸುವಾಗ ಅವರು ಜೋರಾಗಿ ಕೂಗಾಡಿ ತಪ್ಪು ಮಾಡಿ ನಂತರ ಅದರ ಬಗ್ಗೆ ಪಶ್ಚಾತ್ತಾಪ ಪಟ್ಟವರು ಎಷ್ಟು ಜನ ಇದ್ದೀರಿ? ತುಂಬ ಬೇಸರ ಆಯಿತು, ನಾನು ಆ ರೀತಿ ಮಾಡಬಾರದಿತ್ತು. ಎಷ್ಟು ಜನರು ನಿಮ್ಮ ಸ್ನೇಹಿತರನ್ನು ತಪ್ಪಾಗಿ ಅರ್ಥೈಸಿಕೊಂಡು ನಂತರ ಅರೆ ಅದು ನನ್ನ ತಪ್ಪಾಗಿತ್ತು, ಅವರ ತಪ್ಪಲ್ಲ ಎಂದು ಹೇಳಿರುವ ತಪ್ಪನ್ನು ಯಾರು ಮಾಡಿದ್ದೀರಾ? ಬಹುಶಃ ನಾವು ನಮ್ಮ ಜೀವನದಲ್ಲಿ ಅತ್ಯಂತ ದೊಡ್ಡ ತಪ್ಪುಗಳನ್ನು ಮಾಡುತ್ತಾ ಇದ್ದೇವೆ. ಅದರಲ್ಲೂ ಯೌವನದ ಹುರುಪಿನಲ್ಲಿ ಯುವಕರು ಮತ್ತು ಯುವತಿಯರ ಹುರುಪು, ಉತ್ಸಾಹದ ಶಕ್ತಿ ಸೂಪರ್ ಆಗಿದ್ದಾಗ ನಾವು ಗಂಭೀರವಾದ ತಪ್ಪುಗಳನ್ನು ಮಾಡುತ್ತಿರಬಹುದು. ಆದರೆ ಜೀವನದಲ್ಲಿ ಸುಂದರವಾಗಿರುವುದು ಏನೆಂದರೆ ಆ ತಪ್ಪುಗಳನ್ನು ಸರಿ ಮಾಡಿಕೊಳ್ಳಲು ನಮಗೆ ಅವಕಾಶ ಸಿಗುತ್ತದೆ ಅಲ್ವಾ? ಪೆನ್ಸಿಲ್ನ ಹಿಂದೆ ರಬ್ಬರ್ ಬರುತ್ತೆ. ಮೊದಲ ಬಾರಿಗೆ ಪೆನ್ಸಿಲ್ನ ಜೊತೆಗೆ ರಬ್ಬರ್ ಇರುವ ಹಿಂದೆ ರಬ್ಬರ್ ಇರುವುದನ್ನು ನೋಡಿದಾಗ ಅದು ಚೆನ್ನಾಗಿತ್ತು. ಯಾಕಂದರೆ ತಪ್ಪುಗಳನ್ನು ಅಳಿಸಬಹುದು. ನಾವು ಮಾಡಿರುವ ಕೆಲವು ತಪ್ಪುಗಳನ್ನು ಸರಿ ಮಾಡಿಕೊಳ್ಳಬಹುದು. ಆದರೆ ಕೆಲವು ತಪ್ಪುಗಳನ್ನು ಸರಿ ಮಾಡಲೂ ಆಗುವುದಿಲ್ಲ. ಅದರ ಪರಿಣಾಮಗಳು ಕೆಟ್ಟದಾಗಿರುತ್ತದೆ. ಆ ರೀತಿಯಾದಾಗ ತಪ್ಪನ್ನು ನಿರ್ವಹಿಸಲು ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ನ ಅಗತ್ಯವಿರುತ್ತದೆ. ಕೆಲವೊಮ್ಮೆ ಹಲವು ತಪ್ಪುಗಳನ್ನು ಹಿಂದಿರುಗಿಸಲು ಕೂಡ ಸಾಧ್ಯ ಆಗೋದಿಲ್ಲ. ತಪ್ಪು ಮಾಡುವುದು ಪ್ರಕೃತಿಯಾಗಿದೆ, ಅದು ನಮ್ಮ ಸ್ವಭಾವ ಆಗಿದೆ. ತಪ್ಪು ಮಾಡದೇ ಇರುವವರು ಯಾರಾದರೂ ಇದ್ದಾರಾ? ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುವುದು ಸಂಸ್ಕೃತಿಯಾಗಿದೆ. ಕೆಲವು ಜನರು ತಾವು ಮಾಡಿರುವ ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲ. ತಪ್ಪು ಮಾಡಿದ್ದೇವೆ ಅನ್ನೋದನ್ನು ಒಪ್ಪಿಕೊಳ್ಳೋದೇ ಇಲ್ಲ. ತಪ್ಪು ಮಾಡುವುದು ಪ್ರಕೃತಿಯಾಗಿದೆ, ಅದನ್ನು ಒಪ್ಪಿಕೊಳ್ಳುವುದು ಸಂಸ್ಕೃತಿಯಾಗಿದೆ, ಅದರಿಂದ ಸರಿಪಡಿಸಿಕೊಳ್ಳುವುದು ಪ್ರಗತಿಯಾಗಿದೆ. ಇದನ್ನು ನೀವು ತಿಳಿದುಕೊಳ್ಳಬೇಕು. ಒಂದು ವೇಳೆ ಮಾಡಿದ ತಪ್ಪನ್ನು ನಾವು ಒಪ್ಪಿಕೊಂಡು ಅದನ್ನು ಸರಿಪಡಿಸಿಕೊಂಡರೆ ಆ ಜೀವನವನ್ನು ಪ್ರಗತಿಪರ ಜೀವನ ಶೈಲಿ ಎಂದು ಕರೆಯುತ್ತಾರೆ. ಪ್ರಗತಿಯತ್ತ ಸಾಗುವ ಜೀವನ ಅಂದರೆ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಅದೇ ತಪ್ಪನ್ನು ಮತ್ತೆ ಮಾಡದೇ ಇರಲು ಪ್ರಯತ್ನ ಪಡುವುದು ಹಾಗೂ ನಮ್ಮಿಂದ ತಪ್ಪು ನಡೆದ ವಿಚಾರದಲ್ಲಿ ಸುಧಾರಣೆ ಕಾಣುವುದು. ಜೀವನದಲ್ಲಿ ಕೆಲವೊಂದು ಸನ್ನಿವೇಶದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ತಪ್ಪು ಮಾಡುವುದು ಸಹಜ. ಆದರೆ ಮಾಡಿದ ತಪ್ಪನ್ನು ಸಮರ್ಥನೆ ಮಾಡಿಕೊಳ್ಳದೆ ಅದನ್ನು ಒಪ್ಪಿಕೊಂಡು ಜೀವನದಲ್ಲಿ ಇನ್ಯಾವತ್ತೂ ಆ ತಪ್ಪನ್ನು ಮತ್ತೆ ಮಾಡುವುದಿಲ್ಲ ಎಂಬ ದೃಢ ನಿರ್ಧಾರವನ್ನು ತೆಗೆದುಕೊಂಡರೆ ಜೀವನದಲ್ಲಿ ನೆಮ್ಮದಿಯಾಗಿ ಇರಬಹುದು. ಎಲ್ಲವನ್ನ ಮರೆತು ನಮ್ಮ ಈಗುಗಳನ್ನು ಪಕ್ಕಕ್ಕೆ ಇಟ್ಟು ಒಂದೇ ಒಂದು ಸಾರಿ ಹೇಳಿದರೆ ಎಷ್ಟೋ ಜನರ ಜೀವನವೇ ಬದಲಾಗಿ ಹೋಗುತ್ತದೆ. ಒಮ್ಮೆ ಊಹಿಸಿಕೊಳ್ಳಿ, ಸಾರಿ ಎಂದು ಹೇಳಿದರೆ ನೀವು ಸಣ್ಣವರಾಗ್ತೀರಾ ಎಂದು ಭಾವಿಸಬೇಡಿ. ಸಾರಿ ಎಂದು ಹೇಳಿದರೆ ನೀವು ನಿಮಗಿಂತ ಆ ಮತ್ತೊಬ್ಬ ವ್ಯಕ್ತಿಗೆ ಹೆಚ್ಚು ಗೌರವ ಕೊಡುತ್ತೀರಾ ಎಂದರ್ಥ. ಜೀವನ ಬಹಳ ಚಿಕ್ಕದು. ಈಗಿನ ಲೈಫ್ ಸ್ಟೈಲ್ನಲ್ಲಿ ಮನುಷ್ಯನ ಆಯಸ್ಸು ಕಡಿಮೆಯಾಗುತ್ತಾ ಬರುತ್ತಿದೆ. ಇರೋ ಅಷ್ಟು ದಿನ ನೆಮ್ಮದಿಯಿಂದ, ಖುಷಿಯಿಂದ, ಯಾರಿಗೂ ನೋವು ಮಾಡದೆ ಆರಾಮವಾಗಿ ನಿಮ್ಮ ಪಾಡಿಗೆ ನೀವು ಜೀವನವನ್ನು ಸಾಗಿಸಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.